ಎಲ್ಲರೂ ಬಂದು ಮೂವಿ ನೋಡಿ, ಸಖತ್ತಾಗಿದೆ. ಅವರು ವುಮೆನ್ ಆಗಿ ಅಷ್ಟು ಫೈಟ್ ಮಾಡಿದ್ದಾರೆ, ಅದಕ್ಕೆ ಅದೇ ಒಂದು ಸ್ಪೆಷಲ್ ಇದೆ ಈ ಮೂವಿಯಲ್ಲಿ. ಅವರು ಹುಡುಗಿ ಆಗಿ ಎಷ್ಟು ಇದು ಇದ್ದರು ಅವ್ರ ಹಾಸ್ಪಿಟಲ್ಲಿಗೆ ಇದು ಮಾಡಿ ಫುಲ್ ಸಖತ್ತಾಗಿ ಫೈಟ್ ಮಾಡಿದ್ದಾರೆ. ಆ ಥರ ಬಂದರು ಎಲ್ಲ ಹುಡುಗಿಯರು ಅವ್ರಿಗೆ ಫೈಟ್ ಮಾಡೋಕ್ಕೆ ನೋಡಬೇಕು, ಹೆದರ್ಕೊಂಡು ಯಾವತ್ತೂ ಸುಮ್ಮನೆ ಇರಬಾರ್ದು ಅಷ್ಟೇ.
ಏನ್ ಮೆಸೇಜ್ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ?
ಅದೇ ವುಮೆನ್ ಇದ್ದರೆ ಧೈರ್ಯವಾಗಿರಬೇಕು, ಯಾರು ಹೆದರ್ಕೊಂಡು ಏನು ಮಾಡಬಾರ್ದು, ಏನಾದರೂ ಇದ್ದರೆ ಫೈಟ್ ಮಾಡಬೇಕು ಅಂತ ತೋರಿಸಿದ್ದಾರೆ ಅಷ್ಟೇ.
ಚೆನ್ನಾಗಿದೆ. ತುಂಬ ದಿನಗಳ ನಂತರ malashree ಮತ್ತೆ ಬಂದಿದ್ದಾರೆ. ಬಟ್ ವಯಸ್ಸಾದರೂ ಕೂಡ ವಯಸ್ಸಾಗಿರೋದ್ರೆ ಚೆನ್ನಾಗಿ ಮೇಕಪ್ ಮಾಡಿರೋ ಅನ್ಸುತ್ತೆ, ಗೊತ್ತಿಲ್ಲ, ಬಟ್ ಫಿಟ್ ಆಗಿದ್ದಾರೆ. That is the main thing. ಮತ್ತು ಸಸ್ಪೆನ್ಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಡೈರೆಕ್ಟ್ರು. ಮತ್ತು ಪ್ರತಿಯೊಬ್ಬರೂ ಕೂಡ, ಪ್ರತಿಯೊಬ್ಬ ಡಾನೇ ಆಗಲಿ ಮತ್ತು ವಿಲನ್ ಆಗಿ ಮಾಡಿರೋದಾಗಲಿ ಚೆನ್ನಾಗಿ ತೊಗೊಂಡಿದ್ದಾರೆ. ಮೇನ್ಲಿ ಸಸ್ಪೆನ್ಸ್ ಚೆನ್ನಾಗಿ ಮೇಂಟೈನ್ ಮಾಡಿ ಲಾಸ್ಟಿಗೆ ಒಳ್ಳೆದಾಗಿ ಮಾಡಿದ್ದಾರೆ.
ಸರ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಅಂತ ಇನ್ಫಾರ್ಮೇಶನ್ ಬಂದು ನಿಮ್ಗೆ ಏನಂತ?
ಹೌದು, ಖಂಡಿತ ಹೌದು. ಕೋವಿಡ್ ಟೈಮಲ್ಲಿ ಈ ಥರ ಎಲ್ಲ ನಡೀದೆ ನಡೆದಿದೆ ಅನ್ಕೋತಾ ಇದೀವಿ ನಾವು. ಆ್ಯಕ್ಚುಲಿ ಇನ್ನೂ ಜಾಸ್ತಿ ತೋರಿಸ್ಬೋದಿದೆ ಅಂತ ಗೊತ್ತಿಲ್ಲ, ಬಟ್ ಬಿಡಲ್ಲ ಅಂತ ಸೆನ್ಸಾರಲ್ಲಿ ಬಿಟ್ಟು ಬಿಡಲ್ಲ ಅಂತ ಕಾಣುತ್ತೆ. ಕಟ್ಟಾಗಿರ್ಬೋದು, ಅದು ಗೊತ್ತಿಲ್ಲ. ಮೇ ಬಿ ಚೆನ್ನಾಗಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಹೀಗೂ ಹೀಗೂ ನಡೆಯುತ್ತೆ, ಹೀಗೂ ಆದರೆ ಯಾರಾದರೂ ಯಾವ ಟೈಮ್ನ ಬೆನಿಫಿಟ್ ಮಾಡ್ಕೊಳ್ಳೋದು ಜನಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ.
Thank you.
Cinema ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಚೆನ್ನಾಗಿದೆ. ಅಫ್ಕೋರ್ಸ್ malashree ಮ್ಯಾಮ್ನ ದೊಡ್ಡ ಸ್ಕ್ರೀನಲ್ಲಿ ನೋಡೋದೇ ತುಂಬ ಖುಷಿ ಆಗುತ್ತೆ. ಚಿಕ್ಕ ವಯಸ್ಸಿಂದ ಅವ್ರದ್ದೇ ಮೂವಿ ನೋಡ್ಕೊಂಡು ಬೆಳೆದಿರೋದ್ರಿಂದ ಹೆಂಗೆ ಅಂದರೆ ಅವ್ರನ್ನ ನೋಡ್ತಾ ಇದ್ರೆ ವಾವ್, ಇವ್ರ ಥರನೇ ನಾವು ಆಗಬೇಕಲ್ವ ಅನಿಸುತ್ತೆ. ಅವ್ರ ಥರ ಫೈಟು ಮೋಸ್ಟ್ ಪ್ರಾಬ್ಲಿ ಯಾರೂ ಮಾಡೋಕ್ಕಾಗಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಮೂವಿ. ಕೊರೋನಾ ಟೈಮಲ್ಲಿ ಇಷ್ಟೆಲ್ಲ ಆಗಿದೆ ಅಂತ ಯಾರಿಗೂ ಐಡಿಯಾ ಸಹ ಇರಲ್ಲ. ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ಅದನ್ನು ತೋರಿಸಿದ್ದಾರೆ. ಮೂವಿ ಫ್ಯಾಮಿಲಿ ಸಮೇತ ಕುತ್ಕೊಳ್ಳೋ ಕುತ್ಕೊಂಡು ನೋಡುವಂಥದ್ದು ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟರಲ್ಲೇ ನೋಡಿ.
ನಿಮ್ಗೆ ಇಷ್ಟವಾದ ಎಲಿಮೆಂಟ್ಸ್ ಏನೇನಿತ್ತು ಸಿನಿಮಾದಲ್ಲಿ?
ಅಫ್ಕೋರ್ಸ್ malashree ಮ್ಯಾಮ್ ಅವ್ರ ಅವರೇ ನನ್ನ ಫೇವ್ರೆಟ್, ಅವರಿಗೋಸ್ಕರನೇ ಮೂವಿ ನೋಡ್ತಾ ಇರೋದು. ಆಮೇಲೆ ಫಸ್ಟಿಂದ ಲಾಸ್ಟ್ವರೆಗೂ ಕ ಇದು ಜನಗಳನ್ನ ಹಿಡಿದಿಟ್ಕೊಳ್ಳುತ್ತೆ ಮೂವಿ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಕತೆ. ಲಾಸ್ಟಲ್ಲಿ ಯಾಕೆ ಸಾಯಿಸಿದ್ರು ಅನ್ನೋ ಆ ಸಸ್ಪೆನ್ಸ್ಗೋಸ್ಕರನೇ ನೋಡ್ಬೇಕು ಮೂವಿ.
ಸಿನಿಮಾ ಏನನ್ನಿಸ್ತು?
ಸರ್, ಸಿನಿಮಾ ತುಂಬ ಚೆನ್ನಾಗಿದೆ. ನನಗೆ ನೆನಪಾಗಿದ್ದು ನಿಷ್ಕರ್ಷ ಸಿನಿಮಾ. ನಿಷ್ಕರ್ಷ ಸಿನಿಮಾದಲ್ಲಿ ಒನ್ ಡೇ ಒನ್ ಡೇ ಅನ್ನಂಗೆ ಶೂಟ್ ಮಾಡಿದ್ದಾರೆ. ಅದು ಒನ್ ಡೇದಲ್ಲಿ ಆಗಿರೋ ಥರ. ಅದೇ ಫೀಲು ನನಗಿದು ಒಂದು ನೈಟ್ ಸಿನಿಮಾ ಅನ್ನಿಸ್ತದೆ. malashree ಮೇಡಮ್ದು ಆ್ಯಕ್ಷನ್ನು ಅವೆಲ್ಲ ತುಂಬ ಚೆನ್ನಾಗಿದೆ. ಡೈರೆಕ್ಟ್ರು ಡೈರೆಕ್ಷನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ಒಂದು ನೈಟು ಆಗೋ ಕತೆ ಇದು. ಕೋವಿಡಲ್ಲಿ ಹಿಂಗೂ ಆಗಿತ್ತಾ ಅನ್ನೋದು ನಮಗೆ ಒಂದು ಸತ್ಯ ಗೊತ್ತಾಯಿತು.
Thank.
ನೈಜ ಘಟನೆ ಅಂತ ತುಂಬ ಚೆನ್ನಾಗಿದೆ.
ಯಾರ ಪಾತ್ರ ಇಷ್ಟ ಆಯ್ತು?
ಮಾಲಾಶ್ರೀದು ಮಾಲಾಶ್ರೀದು ಆಮೇಲೆ ರಂಜಿತ್ ಅವಳು ಅವಳು ಚೆನ್ನಾಗಿದೆ.
malashree ಆಕ್ಷನ್ ಚೆನ್ನಾಗಿದೆ.
ಓವರ್ ಆಲ್ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ನೀವು?
ಚೆನ್ನಾಗಿದೆ ಸರ್, ನೋಡ್ಬೋದು.
ಸೂಪರಾಗಿದೆ, ಹೇಳ್ಬೋದು. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡೋ ಹಂಗೆ ಪಿಕ್ಚರ್ ಐತೆ.
Thank you. Thank
ಕನ್ನಡಕ್ಕೆ ಒಂದು ತುಂಬ ವಿಭಿನ್ನ ಚಿತ್ರ. ನಾವು ಕಂಡಂತೆ ಕೋವಿಡ್ ಸಮಯದಲ್ಲಿ ಹಲವಾರು ಸತ್ಯ ಘಟನೆಗಳು ನಡೆದಿದೆಯಲ್ಲ, ಅದನ್ನೇ ಆಧರಿಸಿ ಒಂದು ಕ್ರಿಯೇಟಿವ್ ಕತೆ ಕಟ್ಟಿ ಬಹಳ ಬಹಳ ಒಳ್ಳೆಯ ಪ್ರಸ್ತುತಿ. Film is very good. ಎಲ್ಲ ನಟರು, ವಿಶೇಷ ನಿರ್ದೇಶಕರು ಅಭಿನಂದಿತರು. ಕನ್ನಡಕ್ಕೆ ನಿಜಕ್ಕೂ ಒಂದು ತುಂಬ ಒಳ್ಳೆಯ ಚಿತ್ರ, ಒಂದು ಒಂದು ಇಂಗ್ಲೀಷ್ ಸಿನಿಮಾ ರೇಂಜ್ ಆ ಥರ ಒಂದು ಚೆನ್ನಾಗಿ ಮಾಡಿದ್ದಾರೆ ಸರ್.
Thank you.
ಚೆನ್ನಾಗಿದೆ ಸರ್.
ಒಂದು ಒಳ್ಳೆ ಕಂಟೆಂಟ್
ಕರೋನಾದಲ್ಲಿ ಮಲಗಿದ್ದು ಜ್ಞಾಪಕ ಬಂತು ಮತ್ತೊಮ್ಮೆ. ಕರೋನಾದಲ್ಲಿ ಯಾರೋ ಜನ ಎಲ್ಲ ಎಷ್ಟು ಸಂಕಷ್ಟ ಪಟ್ಟಿದ್ರು, ಅದು ರಿಯಲಿ ಅಲ್ಲಿ ಅದನ್ನ ಒಂದು ಸ್ವಲ್ಪ ಅದನ್ನು ನಮ್ಗೆ ಮೆಮೊರಿ ವಾಪಸ್ ಕೊಡಿಸ್ತು ಒಂದು ಎರಡು ವರ್ಷಕ್ಕೆ.
ಶೂಟ್ ಮಾಡಿ
ಬಟ್
ಒಳ್ಳೆ ಚಿತ್ರ ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಿಮ್ಮ
ಚೆನ್ನಾಗಿದೆ ಸಿನಿಮಾ, ಸಬ್ಜೆಕ್ಟ್ ಚೆನ್ನಾಗಿದೆ, ಇಷ್ಟಪಟ್ಟು ಜನ ಬರಬೇಕು, ನೋಡಬೇಕು.
ಇಷ್ಟಪಟ್ಟು ನೋಡ್ಬೇಕು ಸರ್. ಅವ್ರು ಏನಂದ್ರೆ ನೆಗ್ಲೆಕ್ಟ್ ಮಾಡ್ದಿರ ನೋಡಿದ್ರೆ ಚೆನ್ನಾಗಿದೆ ಸಿನಿಮಾ.
Malashree ಅವ್ರು ಸಾಕಷ್ಟು ದಿನಗಳ ನಂತರ ಬಂದಿದ್ದಾರೆ ಮತ್ತೆ ಆಕ್ಷನ್ ಕ್ವೀನ್ ಆಗಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಆ್ಯಕ್ಷನ್ ಮಾಡಿದ್ದಾರೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಸೊ ಲಾಂಗ್ ಚೆನ್ನಾಗಿದೆ ಸರ್ ಪಿಕ್ಚರ್.
Thank you.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Malashree ಮೇಡಮ್ ಸುಮಾರು ದಿನ ಆದ್ಮೇಲೆ ಬಂದಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೈಟ್ ಎಲ್ಲ ಚೆನ್ನಾಗಿದೆ. ಕೋವಿಡ್ ಬಗ್ಗೆ ತಿಳಿಸಿದ್ದಾರೆ, ಅವಾಗ ಏನು ಕಷ್ಟ ಆಯಿತು ಅಂತ. ಇದನ್ನ ನೋಡಿದ್ರೆ ಜನಕ್ಕೆ ಅರ್ಥ ಆಗುತ್ತೆ ಕೋವಿಡ್ ಬಗ್ಗೆ ಎಷ್ಟು ಕಷ್ಟಪಟ್ಟಿದ್ದಾರೆ ಡಾಕ್ಟ್ರುಗಳು ಅಂತ. ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
Thank you, thank you.
ಚೆನ್ನಾಗಿದೆ. ಕೋವಿಡ್ ಟೈಮಲ್ಲಿ ನಡೆದಿರೋದು ಚೆನ್ನಾಗಿದೆ. Malashree ಆ್ಯಕ್ಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಟೈಮ್ ಪಾಸ್ ಸೂಪರ್.
Madam, cinema ಏನ್ ಇಷ್ಟ ಆಯ್ತು?
ಹಾಂ, ಚೆನ್ನಾಗಿದೆ. ಲೈಕ್ ಅವ್ರದ್ದು ಫೈಟಿಂಗ್ ಅವ್ರದ್ದು ಫೈಟಿಂಗ್ ಇಷ್ಟ ಆಯಿತು.
ಆಮೇಲೆ
ಚೆನ್ನಾಗಿತ್ತು. ಆ್ಯಕ್ಟಿಂಗ್ ಫಸ್ಟಿಂದ ಲಾಸ್ಟ್ ತನಕನೂ ಇಂಟ್ರೆಸ್ಟಿಂಗ್ ಇತ್ತು, ಚೆನ್ನಾಗಿತ್ತು.
ಅದೇ ಮೇಡಮ್, ಇದು ಎಲ್ಲರೂ ಕನೆಕ್ಟ್ ಆಗುತ್ತೆ ಅನ್ಕೋತೀನಿ ನಾನು. ಯಾಕಂದರೆ ಕೋವಿಡ್ ಯೂನಿವರ್ಸಲ್ ಆಯ್ತಲ್ಲ ಟೈಮಲ್ಲಿ, ಹಾಗಾಗಿ ಎಲ್ಲರಿಗೂ ಈ ಪ್ರತಿ ಸೀನ್ ಬರ್ತಿದ್ರು ಬಹುಶಃ ಅದು ನಮ್ಮದೇ, ನಮ್ಮ ಪಕ್ಕದ ಮನೇಲಿ ನಡೆದಿದೆ, ನಮ್ಮ ರಿಲೇಷನ್ ನಡೆದಿದೆ ಅಂತ ಅನಿಸುತ್ತೆ. ಸೊ ಎಲ್ಲ ಗೊತ್ತಿರೋಂಥದ್ದೇ. ಈ ಲಾಕ್ಡೌನ್ ಟೈಮಲ್ಲಿ ಏನಾಯಿತು, ನೈಟ್ ಕರ್ಫ್ಯೂ ಟೈಮಲ್ಲಿ ಏನಾಯಿತು, ಸೊ ಅದೆಲ್ಲ ಜನಗಳು ಕನೆಕ್ಟ್ ಆಗುತ್ತೆ ಅನಿಸುತ್ತೆ. ಸೊ ತೂರ್ ತೀರಾ ಆಪ್ತ ಆಗುತ್ತೆ ಸಿನಿಮಾ ಅನ್ಸುತ್ತೆ.
Malashree ಮೇಡಮ್ ಅವರನ್ನ ಚೂಸ್ ಮಾಡಿದ್ರಿ, ಸೊ ಅವ್ರ ಆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಅದ್ರ ಬಗ್ಗೆ
ಹಾಂ, ಅದೇ ಮಲೇಶ್ವ ಅದು ನಮಗೊಂದು thirty plus thirty six plus age doctor ಬೇಕಿತ್ತು, ಆರ್ಮಿ ಡಾಕ್ಟರ್ ಬೇಕಿತ್ತು, ಮತ್ತು ಲೇಡಿ ಸೂಪರ್ ಸ್ಟಾರ್ ಇಮೇಜ್ ಬೇಕಿತ್ತು. ಸೊ ಹಾಗಾಗಿ ನಾವು malashree ಬೆಸ್ಟ್ ಅಂತ ಅಂದ್ಕೊಂಡ್ವಿ ಕನ್ನಡದಲ್ಲಿ. ಸೊ ಅವರು ಒಪ್ಕೊಂಡ್ರು, ಅವ್ರು ಒಪ್ಕೊಂಡು ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅವ್ರ ಜೊತೆ ಇದು ನಾವು ಸಿನಿಮಾ ನೋಡಿದ್ವಿ ಅವ್ರ, ನಾವು ಕಾಲೇಜ್ ಡೇಸ್ಲೆಲ್ಲ. ಸೊ ಅವ್ರನ್ನ ಡೈರೆಕ್ಷನ್ ಮಾಡೋದು ನನಗೊಂದು ದೊಡ್ಡ ಒಂಥರ ಭಾಗ್ಯ ಅಂತಲೇ ಹೇಳ್ಬೋದು ಮೇಡಮ್. ಬಟ್ ಅವ್ರ ಪಾತ್ರಕ್ಕೆ ಅವರು ತುಂಬ ಸೂಕ್ತವಾಗಿದ್ದಾರೆ. ಆಮೇಲೆ ಈ ಸಿನಿಮಾದಲ್ಲಿ ನೀವು ಗಮನಿಸ್ರಿ, ಯಾವುದೇ ರೀತಿ ಹೀರೋಯಿಸಮ್ ಆ ಥರ ಏನಿಲ್ಲ, ಎಲ್ಲರಿಗೂ ಈಕ್ವಲ್ ಕ್ಯಾರೆಕ್ಟರ್ಸ್ ಇದೆ. ಸಿನಿಮಾ ಕತೆಗೆ ಎಷ್ಟು ಬೇಕೋ ಅಷ್ಟೇ ಪಾತ್ರ ಇದೆ, ಅದಕ್ಕಿಂತ ಹೆಚ್ಚು ಹೆಚ್ಚು ಮಾಡಿಲ್ಲ, ಕಡಿಮೆನೂ ಮಾಡಿಲ್ಲ.
ಇದು ನೈಜ ಕಥೆ ಅಂತ ಹೇಳಿದ್ರಿ.
ಹೌದು, ಅದಕ್ಕೆ ನಾವು ನೀವು ಎಂಡ್ ಸ್ಕೂಲಲ್ಲಿ ಹಾಕಿದ್ದೀವಿ. ನೀವು ಹೈದರಾಬಾದ್ ತೆಲಂಗಾಣದಲ್ಲಿ ನಡೆದಂಥ ಘಟನೆ ಅದು. ಒಂದು ಮರ್ಡರ್ ಮಾಡ್ಬಿಟ್ಟು ಅವ್ರ ಹೆಂಡ್ತಿನ ಅದು ಕೋವಿಡ್ ಡೆತ್ ಅಂತ ಟ್ರೈ ಮಾಡಿದ್ರು. ಹಾಗೆ ಸುಮಾರು ಜನ ಒಂದಷ್ಟು ಬಾರ್ಗಳಿಗೆ ಎಂಟ್ರಿ ಆದರು. ಈ ಥರದ್ದೆಲ್ಲ ಒಂದು ಇನ್ಸಿಡೆಂಟ್ ನಡೆದೆ ನಿಮ್ಗೆ. ಆಮೇಲೆ ತುಂಬ ಜನ ಸೂಸೈಡ್ ಮಾಡಿಕೊಂಡ್ರು because of this Covid, ಈ ಲಾಕ್ಡೌನ್ ಟೈಮಲ್ಲಿ ಇದಾದ್ರಿಂದ. ಸೊ ಅದನ್ನೆಲ್ಲ ಸೇರಿಸಿ ಮಾಡಿದ್ವಿ.
ವೀಕ್ಷಕರ ಕೊನೆಯದಾಗಿ ಯಾಕೆ ನೋಡ್ಬೇಕು ಈ ಸಿನಿಮಾ?
ಸಿನಿಮಾ ನೋಡಿ ಸಿನಿಮಾ ನೋಡಿ ಒಂದು ಒಳ್ಳೆ ಥ್ರಿಲ್ಲರ್ ಅಂತ ನಾನು ಅನ್ಕೊಂಡಿದ್ದೆ. ನೀವು ನೋಡಿ ಅಭಿಪ್ರಾಯ ಕೊಡಿ ಅಂತ. ಯಾಕಂದರೆ ನಾವು ಮಾಡಿದ್ರೆ ನಮಗೆ ಒಳ್ಳೇದೇ, ನಮ್ಮ ಕೂಸು ನಮಗೆ ಒಳ್ಳೇದೇ. ಬಟ್ ಅವ್ರು ನೋಡಬೇಕು, ನೋಡ್ಬಿಟ್ಟು ಎಂಜಾಯ್ ಮಾಡಿದ್ರ ಇಲ್ವಾ, ಅಕಸ್ಮಾತ್ ಚೆನ್ನಾಗಿಲ್ವಾ ಅಥವಾ ಇನ್ನೇನಾದ್ರು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ, ಅದನ್ನ ಹೇಳಿದ್ರೆ ನೆಕ್ಸ್ಟ್ ಸಿನಿಮಾಗಳೇ ನಾವು ತಿದ್ಕೋಬೋದು.
Thank you, thank you. ಇಲ್ಲ, ತುಂಬ ಒಳ್ಳೆ ಅನುಭವ ಆ್ಯಕ್ಚುಲಿ. ಇದು ನಿಮಗೂ ನಮಗೆಲ್ಲ ಗೊತ್ತಿರೋ ಕಥೆನೇ ಇದೆ, ಯಾರಿಗೆ ಗೊತ್ತಿಲ್ಲದಿರೋಂಥ ಕತೆ ಅಲ್ಲ. ನಾವು ಒಂದು ಎರಡು ಎರಡು ವರ್ಷದಿಂದ ಏನು ಅನುಭವಿಸಿದ್ವೋ ಅದನ್ನ ಒಂದು ಸಿನಿಮಾ ರೂಪಕವಾಗಿ ಇಳಿಸ್ಯಾರ ಅಷ್ಟೇ. ಅಂದ್ರೆ ಅದ್ರ ಮಧ್ಯೆ ನಮ್ಮ ಸಿನಿಮಾಗಳಿಗೆ ಸಿನಿಮಾ ನೋಡ್ಸ್ಕೊಂಡು ಹೋಗಕ್ಕೆ ಏನೇನು ಬೇಕೋ ಅದ್ರ ಮುಖಾಂತರ ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡ್ಯಾರೆ. ಹತ್ತು ಹತ್ತು ನಿಮಿಷಕ್ಕೊಂದು ಟ್ವಿಸ್ಟು, ಜನಗಳಿಗೆ ಏನೇನು ಒಂದು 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 ಸಿನಿಮಾ ನೋಡುವಾಗ ಒಂದು ಫೀಲ್ ಇರುತ್ತಲ್ಲ, ಒಂದು ಟ್ವಿಸ್ಟ್ ಬೇಕು ನಮಗೆ, ಕತೆ ಚೇಂಜ್ ಆಗಬೇಕು, ಬೇರೆ ತ- ಬೇರೆ ಆಯಾಮಗಳಿಗೆ ಹೋಗ್ಬೇಕು ಕತೆ, ಆ ಥರದೊಂದು ಕತೆ ಮಾಡ್ಕೊಂಡು ಮಾಡಿದ್ರು ನಿರ್ದೇಶಕರು. ಕತೆ ನನಗೆ ಹೇಳುವಾಗಲೂ ಅಂದ್ರೆ ಡೈರೆಕ್ಟರ್ ಒಂದಷ್ಟು ನನ್ನ ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡುವಾಗ ಅಲ್ಲೆಲ್ಲಿ ಒಂದು ಟ್ವಿಸ್ಟ್ಗಳು ಹೇಳೋರು, ಇದು ಯಾಕೋ ಅರ್ಥ ಆಗ್ತಿಲ್ಲ ನನಗೆ ಅಂತ ಅನ್ಕೊಂಡು, ಇಲ್ಲಿ ಬಿಡಿ ಸರ್ ಸಿನಿಮಾ ಆನ್ ಫ್ಲೋರ್ ಹೋಗ್ಬಿಡೋಣ, ಆಮೇಲೆ ಥಿಯೇಟ್ರಲ್ಲಿ ನೋಡ್ಕೊಂಡ್ಬಿಡ್ತೀನಿ ಅಂತೇಳಿ. ನಂಗೆ ಆ್ಯಕ್ಚುಲಿ ಕೆಲಸ ಮಾಡುವಾಗಲೇ ನಮಗೆ ಆಲ್ಮೋಸ್ಟ್ ಎಲ್ಲ ಕಲಾವಿದರಿಗೆ ಅನ್ಸಿತ್ತು, ನಾವೆಲ್ಲ ಕಲಾವಿದರು ಮಾತಾಡ್ಕೊಂಡಿದ್ವಿ, I think ಒಳ್ಳೆ ಸಿನಿಮಾ ಆಗುತ್ತೆ ಇದು ಅಂತೇಳಿ ಅಂತ. ಅದೇ ಥರ ಈಗ ನೋಡಿದ್ರು ಹೇಳ್ತಿದ್ದಾರೆ, ಏ ಒಳ್ಳೆ ತುಂಬ ಚೆನ್ನಾಗಿದೆ ಸಿನಿಮಾ, ಹಾಗೇನು ಟ್ವಿಸ್ಟು ಅವಾಗ ಬರೋ ಸಿನಿಮಾ ಟ್ವಿಸ್ಟ್ಗಳು, ಮೇಡಮ್ ಪಾತ್ರ ಅಥವಾ ನಮ್ಮ ಪಾತ್ರಗಳಾಗಿರ್ಬೋದು, ಎಲ್ಲ ಒಳ್ಳೆ ಕತೆ. ಆಮೇಲೆ ಕ್ಲೈಮ್ಯಾಕ್ಸ್ ನೋಡಿದಾಗ ಈ ವಿಷಯನೆಲ್ಲೋ ನೋಡಿದ್ವಲ್ಲ ನಾವು ಒಂದಿಷ್ಟು ಟಿ ವಿಲೆಲ್ಲ ಬಂದಿತ್ತಲ್ಲ ಅಂತ ಎಲ್ರಿಗೂ ಅನ್ಸುತ್ತೆ ಆ್ಯಕ್ಚುಲಿ. ಆ ವಿಷಯನ ಎತ್ಕೊಂಡು ಅದಕ್ಕೆ ಕರೋನಾ ಟಚ್ ಕೊಟ್ಬಿಟ್ಟು ಒಳ್ಳೆ ಕತೆ ಮಾಡ್ಯಾರ. ಎಲ್ಲ ಇಡೀ ರಾಜ್ಯನೇ ತಲ್ಲಣ ಮಾಡಿದೆ ಅಂತ ಒಂದು ಸ್ಟೋರಿ ಇಟ್ಕೊಂಡು ಅದಕ್ಕೆ ಕರೋನಾ ಮಿಕ್ಸ್ ಮಾಡಿ ಓವರ್ಲ್ ಆಗಿ ಒಳ್ಳೆ ಸಿನಿಮಾ ಮಾಡ್ಯಾರ ಆ್ಯಕ್ಚುಲಿ.
ಅಂದ್ರೆ ಇದು ಕೋವಿಡ್ ಟೈಮಲ್ಲಿ ಶೂಟಿಂಗ್ ಎಲ್ಲ ಮಾಡಿದ್ದಾರೆ.
ಇಲ್ಲ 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 ಕೋ ಇಲ್ಲ ಇಲ್ಲ ಇದ್ರ shooting recent actually one year back shoot ಮಾಡಿದ್ದು ಇದನ್ನ. ಕತೆ ಆ ಟೈಮಲ್ಲಿ ಮಾಡಿದ್ರು ಅನ್ಸುತ್ತೆ ಆ್ಯಕ್ಚುಲಿ ಅವರು. ಸ್ವಲ್ಪ ಗೊತ್ತಲ್ಲ, ಟೈಮ್ ತೊಗೊಂಡು ಮತ್ತೆ ಪ್ರೊಡ್ಯೂಸರ್ ದುಡ್ಡೆಲ್ಲ ಹೊಂದ್ಸ್ಕೊಂಡು ರೆಡಿ ಮಾಡ್ಬೇಕಲ್ವಾ, ಟೈಮ್ ತೊಗೊಂಡು ಮಾಡ್ಯಾರೆ. ಒಳ್ಳೆ ಕತೆ ಆ್ಯಕ್ಚುಲಿ.
Malashree ಮೇಡಮ್ ಜೊತೆ ಅನುಭವ ಹೇಗಿತ್ತು ನಟನೆ ಮಾಡುವಂಥದ್ದೆಲ್ಲ?
ಇಲ್ಲ, ಭಾಳ ಅದ್ ಇಲ್ಲ ಭಾಳ ಅದ್ಭುತವಾಗಿತ್ತು ಅವ್ರ ಜೊತೆ. ಹಾಗೆ ನಂಗೆ ಅವ್ರ ಜೊತೆ ಕೆಲಸ ಮಾಡಿದ್ದು ಭಾಳ ಖುಷಿ ಇದೆ ನನಗೆ. ಯಾಕೆ ಯಾಕೆ ಅಂತ ಹೇಳಿದ್ರೆ ತುಂಬ ದೊಡ್ಡ ಕಲಾವಿದರು, ಅಂದರೆ ನಾವು ಇಮ್ಯಾಜಿನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವಾಗ ಸದ್ಯಕ್ಕೆ ಅವ್ರು ಕೆಲಸ ಮಾಡ್ದೇನೆ ಅಂದರೆ ಕೆಲಸ ಮಾಡ್ತಿಲ್ಲ ಅಂದರೆ ಅವ್ರ ಪಾಡಿಗೆ ಆರಾಮಾಗಿದ್ದಾರೆ. ಬಟ್ ನಾವು ಚಿಕ್ಕ ಹುಡುಗರು ಬೇಕಾದ್ರೆ ಅವ್ರ ಬಗ್ಗೆ ಎಲ್ಲ ಕೇಳ್ತಿದ್ದೆ ಬೇರೆ, ಅಥವಾ ಇವಾಗೆಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀವಿ, ಎಕ್ಸ್ಪೀರಿಯನ್ಸ್ನ ಬೇರೆ ಯಾರೋ ಹೇಳ್ತಾ ಇರ್ತಾರೆ, ಅವರಿಗೆ ದಿನಕ್ಕೆ ಮೂರು ಮೂರು ಪಿಕ್ಚರ್ ಮಾಡ್ತಿದ್ರಂತೆ, ನಾಲ್ಕು ನಾಲ್ಕು ಪಿಕ್ಚರ್ ಮಾಡ್ತಿದ್ರಂತೆ ಅಂತೇಳಿ. ಅವ್ರ ಹೆಸರು ಹೇಳಿದ್ರೆ ಬಿಸ್ನೆಸ್ ಆಗ್ತಿತ್ತಂತೆ, ಸಿನಿಮಾ ಮೂರ್ತಿದ್ದೇನೆ ದುಡ್ಡು ತಂದು ಇಟ್ಕೊಂಡು ಬಿಸ್ನೆಸ್ ಕಾಯ್ತಾ ಇರ್ತಿದ್ರೆ. ಆ ಥರದ ನಟರು ಅವರ, ಆ ಥರದ ಕೆರಿಯರ್ ಎಲ್ಲ ನೋಡಿರೋರು. ಅವ್ರ ಜೊತೆ ಕೆಲಸ ಮಾಡೋಕೆ ನಂಗೊಂದು ಹೆಮ್ಮೆ ಇತ್ತು. ಆಮೇಲೆ ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ ಅವ್ರು ಒಂದಷ್ಟು ದಿನ ಸಿನಿಮಾನ ಬ್ರೇಕ್ ಮಾಡಿದ್ರು, ಯಾಕೆ ಮಾಡ್ತಾ ಇರಲಿಲ್ಲ, ಸ್ಟಾಪ್ ಮಾಡಿದ್ರು ಆ್ಯಕ್ಚುಲಿ. ಅವ್ರು ತಿರ್ಗಾ ಮತ್ತೆ ಕಮ್ ಬ್ಯಾಕ್ ಮಾಡೋ ಸಿನಿಮಾ ನನಗೆ ಕಾಣಿಸ್ಕೊಂಡ್ರದು ಭಾಳ ಖುಷಿ ಇದೆ, ನನಗೆ ಹೆಮ್ಮೆ ಇದೆ. ಅವ್ರ ಜೊತೆ ಕೆಲಸ ಮಾಡೋದು ಭಾಳ ಹೆಮ್ಮೆ ಇದೆ. ಅವರು ಆ್ಯಕ್ಚುಲಿ ನಾವೆಲ್ಲ ಜಾಸ್ತಿ ನೆಗೆಟಿವ್ ರೋಲ್ ಮಾಡೋದ್ರಿಂದ ಫ ನಾರ್ಮಲ್ ನಮ್ಮ ನಾವು ಆ್ಯಕ್ಟ್ ಮಾಡೋ ಸಿನಿಮಾದೆಲ್ಲ ಫೈಟ್ ಇದ್ದೇ ಇರುತ್ತೆ. ಸೊ ಹಂಗೆ ಒಂದು ಸಣ್ಣ ಪ್ರಿಪ್ರೇಷನ್ ನಾವು ಮಾಡ್ಕೊಂಡಿರ್ತೀವಿ, ಒಂದು ಫೈಟ್ ಮಾಡೋಕೆ ಏನೇನು ಬೇಕು ಒಂದಷ್ಟು ರೆಡಿ ಇರ್ತೀವಿ ಯಾವತ್ತು, ಅಂದರೆ ಕ್ಲಾಸ್ಗೆ ಹೋಗಿ ರೆಡಿ ಆಗಿರ್ತೀವಿ. ನಂಗೂ ಆ್ಯಕ್ಚುಲಿ ಭಯ ಇತ್ತು, ಮೇಡಮ್ ಜೊತೆ ಫೈಟ್ ಮಾಡ್ಬೇಕಲ್ಲಪ್ಪ, ಏನು ಚಾಮುಂಡಿ ದುರ್ಗಿ ಈ ಥರದೆಲ್ಲ ಫೈಟ್ ನೋಡ್ಬಿಟ್ಟಿದೀವಿ, ಇವ್ರು ಹೆಂಗೆ ಫೈಟ್ ಮಾಡ್ಬೋದು ಅಂತೇಳಿ. ಬಟ್ ಆ ಥರದೆಲ್ಲ ಏನಿಲ್ಲ ಪಾಪ, ಭಾಳ ಕೋಪ್ರೇಟಿವ್. ನಮ್ಗೆ ಏನಾದ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ನಮ್ಗೆ ಹೇಳ್ಕೊಡ್ತಾರೆ. ಒಂದ್ ವೇಳೆ ಅವ್ರಿಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ಹತ್ರ ಕೇಳ್ತಾರೆ ಅವರು.
ಯಾರು ಕೇಳ್ತಾರೆ ಅಷ್ಟು ದೊಡ್ಡ ಆ್ಯಕ್ಟರ್ಗಳೆಲ್ಲ ಯಾರು ಕೇಳ್ತಾರೆ, ಇವ್ರ ಹತ್ರ ಯಾಕೆ ಕೇಳ್ಬೇಕು ಬಿಡು ಅಂತ ಅನ್ಕೋತಾರೆ. ಇನ್ನು ಹೊಸ ಹುಡುಗರು ಯಾಕೆ ಕೇಳ್ಬೇಕು ಇವ್ರ ಹತ್ರ, ಬಟ್ ಹಂಗಲ್ಲ, ಓ ಇದು ಹಿಂಗೆ ನೀವು ಮಾಡ್ತಿದ್ದೀರಾ, ಅವಾಗ ನಾನು ಈ ಕಡೆಯಿಂದ ಬರಲ್ಲ, ಹಿಂಗೆಲ್ಲ ಕೇಳ್ಕೊಂಡು ಅಷ್ಟು ಆ್ಯಕ್ಟ್ ಮಾಡ್ತಾರೆ. ತುಂಬ ಕೋಆಪ್ರೇಟಿವ್, ಭಾಳ ಖುಷಿ ಇದೆ, ಭಾಳ ಹೆಮ್ಮೆ ಇದೆ. ಅವ್ರ ಜೊತೆ ಕೆಲಸ ಮಾಡ್ಬೇಕನ್ನೋದು ನನ್ನ ಭಾಳ ನನ್ನ ಡ್ರೀಮ್ ಅದೇ. ಆ್ಯಕ್ಚುಲಿ ಆಲ್ರೆಡಿ ಇದೊಂದೇ ಸಿನಿಮಾ, ಅವ್ರ ಜೊತೆ ಆಲ್ರೆಡಿ ಇನ್ನೊಂದು ಸಿನಿಮಾನು ಕೆಲಸ ಮಾಡಿದ್ದೀನಿ. ಆ್ಯಕ್ಚುಲಿ ಆ ಸಿನಿಮಾ ರಿಲೀಸ್ ಆಗ್ಬೇಕು ಇವಾಗ ಆ್ಯಕ್ಚುಲಿ.
ಈ ಹಿಂದೆ ಸಾಕಷ್ಟು ಸಿನಿಮಾ ನೀವು ಮಾಡಿದ್ದೀರಾ, ಇನ್ನು ಯಾವ್ದಿದೆ ರೆಡಿ ಇದೆ ನೀವು ಆಕ್ಟ್ ಮಾಡಿರೋದು?
ಹೌದು, ಈಗ ಅದೇ ಈಗ ಇವತ್ತು ಇನ್ನೊಂದು ಸಿನಿಮಾ ಅಪ್ಪ ಇಲ್ಲ ಅಂತ ಒಂದು ಸಿನಿಮಾ ರಿಲೀಸ್ ಆಗಿದೆ, ಇವತ್ತು ಇವತ್ತೇ ರಿಲೀಸ್ ಆಗಿದೆ. ಹಾಗೆ ನೆಕ್ಸ್ಟ್ ವೀಕ್ ರತ್ನ ಅಂತ ಒಂದು ಸಿನಿಮಾ ನಾನೇ ಹೀರೋ ಆಗಿ ಮಾಡಿದ್ದೆ, ಅದು ರಿಲೀಸ್ ಆಗ್ತಿದೆ. ಇನ್ನು ಬೇರೆ ಆಗಿ ಇನ್ನು ಇನ್ನು ಹೀರೋ ಆಗಿ ಎರಡು ಸಿನಿಮಾ ಶೂಟ್ ನಡೀತಾ ಇದೆ. I think ಇನ್ನೂ ಒಂದು ಕ್ಯಾರೆಕ್ಟರ್ ಮಾಡೋರೋ ಪಿಕ್ಚರ್ ಇನ್ನೊಂದು ಹತ್ತು ಹದಿನೈದು ಸಿನಿಮಾ ಎಲ್ಲ ರಿಲೀಸ್ ಆಗುತ್ತೆ, ಒಂದೊಂದೇ ರಿಲೀಸ್ ಆಗುತ್ತೆ.
ಈ ಸಿನಿಮಾ ನೋಡಿ ನಮಗೆ ಕೋವಿಡ್ ಟೈಮಲ್ಲಿ ಎಷ್ಟೆಲ್ಲ ಸಮಸ್ಯೆ ಆಗಿತ್ತು ಅದು ಕೂಡ ಗೊತ್ತಾಯ್ತು.
ಹೌದು.
ನೀವು ನಿಮ್ಗೆ ಯಾವ ತರ ಅನುಭವ ಆಗಿತ್ತು ಅಂದ್ರೆ ಕೋವಿಡ್ ಟೈಮ್?
ಇಲ್ಲ, ಕೋವಿಡ್ ಟೈಮ್ ನಂಗೆ ಅನುಭವ ಅಂತ ಹೇಳಿದ್ರೆ, ನಾವು ವಿಲೇಜ್ ಆಯ್ತಾ, ನಮ್ಮ ತೀರ್ಥಹಳ್ಳಿ ಹತ್ರ ಊರು ನಮ್ಮದು. ನಾವೆಲ್ಲ ಜಮೀನ್ ಕೆಲಸ ಮಾಡಿರೋದ್ರಿಂದ ನಾನು ಊರಲ್ಲಿ ಹೋಗಿದ್ದೆ. ಬಟ್ ಕೋವಿಡ್ ನನಗೇನು ಅಷ್ಟೊಂದು ಅಂದರೆ ಸಿಟಿದು ನಮಗೇನು ನಾಲೆಡ್ಜೇ ಇರಲಿಲ್ಲ. ಯಾಕಂದರೆ ನಮ್ಮ ನಾವು ಊರಲ್ಲಿ ಟಿ ವಿ ಗಿವಿ ನೋಡೋದು ಸ್ವಲ್ಪ ಕಮ್ಮಿ. ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೋವಿಡಲ್ಲಿ ಆರಾಮಾಗಿ ಇದ್ವಿ ನಾವೆಲ್ಲ. ಅಂದರೆ ವಿಲೇಜ್ ಇರೋದ್ರೆ ಊಟ ಗೀಟಕ್ಕೆಲ್ಲ ಏನು ತೊಂದರೆ ಇರಲಿಲ್ಲ, ಮನೇಲೇ ತರಕಾರಿ ಬೆಳಿತೀವಿ. ಸೊ ಹಂಗಾಗಿ ಊರಲ್ಲಿ ದನ ಗಿನ ಮೇಯ್ಸ್ಕೊಂಡು ತೋಟದ ಗೀಟ ಕೆಲಸ ಮಾಡ್ಕೊಂಡು ಊರಲ್ಲಿ ಆರಾಮಾಗಿದ್ವಿ ನಮಗೆ. ಬಟ್ ಟಿ ವಿಲಿ ಸಂಜೆ ಟೈಮಲ್ಲಿ ಟಿ ವಿ ನೋಡ್ತಿದ್ದೆ, ನಮ್ಮಪ್ಪ ಟಿ ವಿ ನೋಡೋಕ್ಕೂ ಬಿಡ್ತಾ ಇರಲಿಲ್ಲ ಯಾರಿಗೂ, ಟಿ ವಿ ಹಾಕ್ಬೇಡಿ ಅಂತ ಹೇಳ್ತಿದ್ರು. ಎಲ್ಲ ಅಟ್ಲೀಸ್ಟ್ ಸಂಜೆ ಏನೋ ನ್ಯೂಸ್ ನೋಡೋಣ ಅಂತ ಒಂದು ಹತ್ತು ನಿಮಿಷಕ್ಕೆ ನೋಡಿ ಅಷ್ಟೇ ನೋಡ್ತಿದ್ವು. ಬಟ್ ಜನ ತುಂಬ ಸಫರ್ ಮಾಡ್ಯಾರೆ. ಎಲ್ಲರ ಬದುಕಲ್ಲೂ ಬರುತ್ತೆ ಈ ಥರದ್ದೆಲ್ಲ, ಫೇ ಫೇಸ್ ಎಲ್ಲರೂ ಬರುತ್ತೆ. ಇದನ್ನೆಲ್ಲ ಫೇಸ್ ಮಾಡಿ ನಿಂತು ಗೆಲ್ಲಬೇಕು, ಅದೇ ಲೈಫು. ಕೋವಿಡ್ ಬಂತು ಅಂತ ಈಗ ನೋಡಿ ಸಿನಿಮಾಲ್ಲ ತೋರಿಸ್ತಾರೆ, ಕೋವಿಡ್ ಬಂತು ಅಂತ ಸತ್ತೋಗ್ಬಿಡ್ತಾರೆ ಯಾರೋ, ಏನು ಫೇಸ್ ಮಾಡೋ ಆ ಥರ ಸ್ಥಿತಿ ತುಂಬ ಜನಕ್ಕೆ ಆಗಿದೆ. ಬಟ್ ಅದನ್ನೆಲ್ಲ ಫೇಸ್ ಮಾಡಲೇಬೇಕು. ಲೈಫ್ ಅಂದಮೇಲೆ ಎಲ್ಲ ಫೇಸನ್ನು ಬರುತ್ತೆ, ಎಲ್ಲನೂ ಫೇಸ್ ಮಾಡಲೇಬೇಕು. ಬಟ್ ನಾನು I think ಲೈಫಲ್ಲಿ ಆರಾಮಾಗಿದ್ದಿದ್ದು ಅಂತ ಹೇಳಿದ್ರೆ ಆ ಕೋವಿಡ್ ಮೂರು ತಿಂಗಳೇ ಅನ್ಸುತ್ತೆ ಮೋಸ್ಟ್ಲಿ. ಯಾವುದು ಟೆನ್ಷನ್ ಇರಲಿಲ್ಲ, ಫೋನ್ ಇರಲಿಲ್ಲ, ಓ ಕೆಲಸ ಇಲ್ಲ ಅಥವಾ ಕೆಲಸ ಇದೆ, ಬೆಳಿಗ್ಗೆ ಶೂಟಿಂಗ್ ಹೋಗ್ಬೇಕು ಅಥವಾ ನಾಳೆ ಶೂಟಿಂಗ್ ಇಲ್ಲ, ಈ ಥರದ್ದು ಏನು ಟೆನ್ಷನ್ ಇಲ್ಲದೆ ಆರಾಮ ಊಟ ತಿಂಡಿ ಮಾಡ್ಕೊಂಡು ಊರ್ಲಿದ್ದೆ, ನೆಮ್ಮದಿಯಾಗಿ ಊರ್ಲಿದ್ದೆ ಮೂರು ತಿಂಗಳು.
ಮತ್ತೊಂದು ಇತ್ತೀಚೆಗೆ ಥಿಯೇಟರ್ಗೆ ಬರುವವರ ಸಂಖ್ಯೆ ಕೂಡ ಕಡಿಮೆ ಆಗಿದೆ.
ಹೌದು
ಅಂದ್ರೆ ಇಲ್ಲಿ ನಾವು ನೋಡಿದಾಗ ಈ ಸಿನಿಮಾವನ್ನ ತುಂಬಾ ಜನ ನೋಡ್ತಿದ್ರು, ನೋಡಿದ್ರು ಇಷ್ಟಪಟ್ಟು.
ಹೌದು ಹೌದೌದು.
ಸೊ
ನಾನು ಹೇಳೋದು ಕನ್ನಡಿಗರಿಗೆ, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಆ್ಯಕ್ಚುಲಿ ಒಳ್ಳೊಳ್ಳೆ ಸಿನಿಮಾಗಳು ಬಂದ ಅಟ್ಲೀಸ್ಟ್ ಅಂದರೆ ಇದು ಒಳ್ಳೆ ಸಿನಿಮಾನ ಅಲ್ವಾ ಅಂತ ಚೆಕ್ ಮಾಡೋಕ್ಕಾದ್ರೆ ಜನ ಬರಬೇಕಾಗುತ್ತೆ. ಈಗ ಈಗ ಯಾರು ಸಿನಿಮಾ ನೋಡೋರೆ ಇಲ್ಲ ಅಂತ ಹೇಳಿದ್ರೆ ಅವ್ನು ತಪ್ಪಾಗ್ಬಿಡುತ್ತೆ. ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡ್ತಿದ್ದಾರೆ ಆಯಿತಾ, ಬೇ ಈಗ ಬೇರೆ ಯಾವ್ದಾದ್ರು ಸಿನಿಮಾಗಳು ಓಡ್ತಾ ಇದೆ, ಓಡ್ತಿಲ್ಲ ಅಂತಲ್ಲ. ಅದನ್ನು ಅಂದರೆ ಸಿನಿಮಾ ನೋಡೋರು ಇದ್ದಾರೆ, ಬೆಂಗಳೂರಲ್ಲಿ ಇದ್ದಾರೆ ಅಥವಾ ಕರ್ನಾಟಕದಲ್ಲಿ ಎಲ್ಲ ಕಡೆ ಇದ್ದಾರೆ. ಕನ್ನಡ ಸಿನಿಮಾ ಅಂದ್ರೆ ಅದು ಯಾಕೋ ಇಗ್ನೋರೆನ್ಸಿ, ಅದು ಯಾಕೆ ನಮಗೂ ಗೊತ್ತಿಲ್ಲ. ಒಳ್ಳೊಳ್ಳೆ ಸಿನಿಮಾ ಬರುತ್ತೆ. ಈಗ ಇದ್ರ ಹಿಂದೆ ಹೋದ್ರೆ ನೀವು ಈ ವರ್ಷ ರಿಲೀಸ್ ಆಗಿದೆ, I think ಅರವತ್ತು ಎಪ್ಪತ್ತು ಎಂಬತ್ತು ಸಿನಿಮಾ ರಿಲೀಸ್ ಆಗಿದೆ ಅನ್ಸುತ್ತೆ. ಮಿನಿಮಮ್ ಹತ್ತದಿನ ಸಿನಿಮಾ ಒಳ್ಳೆ ಸಿನಿಮಾ ಸತ್ತೋಗ್ಬಿಟ್ಟಿದೆ ಆ್ಯಕ್ಚುಲಿ. ಅಂದರೆ ಜನನೇ ಬರಲಿಲ್ಲ ಆ ಸಿನಿಮಾಗಳಿಗೆ, ಒಳ್ಳೆ ಸಿನಿಮಾಗಳಿತ್ತು. ನಾನು ಆ್ಯಕ್ಟ್ ಮಾಡಿದ್ದೆ ರೀಸೆಂಟಾಗಿ ಕೆರೆಬೇಟೆ ಅಂತ ಒಂದು ಸಿನಿಮಾ ಕೆಲಸ ಮಾಡಿದ್ದೆ, ಧೈರ್ಯಂ ಸರ್ವತ್ರ ಸಾಧನ ಅಂತ ಕೆಲಸ ಮಾಡಿದ್ದೆ. ಅವೆಲ್ಲ ಒಳ್ಳೆ ಕೆರೆಬೇಟೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಬಟ್ ಸಿನಿಮಾ ಥಿಯೇಟ್ರಿಕಲ್ಲಿ ಪಾಪ ಎಲ್ರಿಗೂ ಸಮಸ್ಯೆ ಆಯಿತು. ಆ್ಯಕ್ಚುಲಿ ಅವೆಲ್ಲ ಒಳ್ಳೆ ಸಿನಿಮಾಗಳೇ. ನೀವು ಯಾರ ಜನಗಳನ್ನ ಕೇಳಿದ್ರೆ ಅಥವಾ ಇಂಡಸ್ಟ್ರಿ ಅಥವಾ ಮೀಡಿಯಾ ಕೇಳಿದ್ರೆ ಹೇಳ್ತಾರೆ ಒಳ್ಳೆ ಸಿನಿಮಾ ಅಂತ ಹೇಳ್ತಾರೆ, ಬರಲಿಲ್ಲ. ಸೊ ಹಂಗಾಗಿ ನಾನು I think ಈ ಸಿನಿಮಾ ರಿಲೀಸ್ ಆಗಿದೆ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಖಂಡಿತ ಪೈಸಾ ವಸೂಲ್ ಸಿನಿಮಾ ಇದು. ಹಂಡ್ರೆಡ್ ಪರ್ಸೆಂಟ್ ನಿಮಗೆಲ್ಲರೂ ಥಿಯೇಟ್ರಲ್ಲಿ ಇಷ್ಟ ಆಗೇ ಆಗುತ್ತೆ. ನಾನು ಹೇಳ್ತಾ ಇದ್ದೀನಿ, ಖಂಡಿತ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ತೀನಿ.